ನೋಡಿ, ಈ ದೇಶದ ಪ್ರಧಾನಿಯಾಗಿದ್ದವರು ಇಂದಿರಾ ಗಾಂಧಿ. ಅಂಥ ಇಂದಿರಾ ಗಾಂಧಿಯನ್ನೇ ಪುರಿ ಜಗನ್ನಾಥ ಮಂದಿರದಲ್ಲಿ ಒಳಗಡೆ ಬಿಡಲಿಲ್ಲ, ನಿಷೇಧವನ್ನು ಹೇರಲಾಯಿತು. ಯಾಕೆ ಅಂತ ಕೇಳಿದರು. ನಾನು ಪ್ರಧಾನಮಂತ್ರಿ ಆಗಿದ್ದವ್ರು ನನಗೆ ಯಾಕೆ ಬಿಡಲ್ಲ ಅಂತ. ಅದಕ್ಕೆ ಹೇಳ್ತಾರೆ ದೇವಸ್ಥಾನದವರು, ನೀವು ಯಾರು ಬೇಕಾದವರಾಗಿರಬಹುದು, ಹಿಂದೂಗಳಿಗೆ ಮಾತ್ರ ನಮ್ಮ ದೇವಸ್ಥಾನದ ಒಳಗಡೆ ಪ್ರವೇಶ, ನೀವೊಬ್ಬ ಪಾರ್ಸಿ ಆಗಿರೋದ್ರಿಂದ ನಿಮ್ಮನ್ನು ಒಳಗಡೆ ಬಿಡೋದಿಲ್ಲ ಅಂತ. ಅಷ್ಟೇ ಯಾಕೆ, ಸೋನಿಯಾ ಗಾಂಧಿ ತನ್ನ ಪತಿ ರಾಜೀವ್ ಗಾಂಧಿ ಅವರ ಜೊತೆ ನೇಪಾಳಕ್ಕೆ ಹೋಗ್ತಾರೆ, ಪಶುಪತಿನಾಥ್ ದೇವಸ್ಥಾನಕ್ಕೆ. ಉಳಿದ ಎಲ್ಲ ಆತಿಥ್ಯವನ್ನು ಆ ರಾ ದೇಶದಲ್ಲಿ ಕೊಡಲಾಗತ್ತೆ, ಆದರೆ ಪಶುಪತಿನಾಥ ದೇವಸ್ಥಾನದ ಒಳಗಡೆ ಸೋನಿಯಾ ಗಾಂಧಿಗೆ ಪ್ರವೇಶ ಇರೋದಿಲ್ಲ. ಇದರಿಂದ ರಾಜೀವ್ ಗಾಂಧಿ ಕುಪಿತಗೊಂಡು ಬಿಡ್ತಾರೆ, ಸೋನಿಯಾ ಗಾಂಧಿ ಕುಪಿತಗೊಂಡು ಬಿಡ್ತಾರೆ. ಭಾರತ ಮತ್ತು ನೇಪಾಳದ ವಿದೇಶಾಂಗ ನೀತಿ ಬದಲಾಗಿ ಹೋಗುತ್ತೆ. ಆದರೆ ದೇವಸ್ಥಾನದವರು ತಮ್ಮ ನಂಬಿಕೆ, ತಮ್ಮ ಸಂಪ್ರದಾಯವನ್ನು ಬಲಿ ಕೊಡೋದಿಲ್ಲ. ಅದು ಹಿಂದೂ ಧರ್ಮದ ವಿಶೇಷ. ಇದು ಕರ್ನಾಟಕ ಸರ್ಕಾರಕ್ಕೆ ಹೆಂಗೆ ಅರ್ಥ ಆಗ್ಬೇಕು ಹೇಳಿ ನೋಡೋಣ.